ಹಾಯ್ ಎಲ್ರಿಗೂ, ಇದು ನಿನ್ನೆ ಕಂಟಿನ್ಯೂಯೇಷನ್ ವ್ಲಾಗು. ಅಂದರೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಜಾತ್ರೆಯ ವ್ಲಾಗು. ಜಾತ್ರೆ ಅಂತೂ ಸಿಕ್ಕಾಬಟ್ಟೆ ಕ್ರೌಡ್ ಆಗಿದ್ರು. ಯಾಕೆಂದರೆ ಲಾಸ್ಟ್ ಇಯರ್ ಎಲ್ಲ ಅದೇ ಕೊರೋನಾ ಟೈಮಲ್ಲೆಲ್ಲ ಮಾಡಿರಲಿಲ್ಲ ಒಂದೆರಡು ವರ್ಷ. ಲಾಸ್ಟ್ ಇಯರ್ ಕಮ್ಮಿ ಇತ್ತಂತೆ, ಗೊತ್ತಿಲ್ಲ. ಈ ಸತಿ ಸಖತ್ ಜನನೂ ಇದ್ರು. ಬಟ್ ನಮ್ಗೆ ಯಾಕೋ ಕ್ರೇಜ್ ಅನಿಸ್ಲಿಲ್ಲ. ಕೆಲವೊಂದು ನೋಡ್ತಾ ನೋಡ್ತಾ ಏನು ತಗೋಬೇಕು ಅಂತನೂ ಅನಿಸ್ತಾ ಇರಲಿಲ್ಲ. ನಾನಂತೂ ಈ ಸತಿ ಏನು ಜಾಸ್ತಿ ಏನು ತಗೊಳ್ಳು ಇಲ್ಲ. ಹ್ಮ್ ಹಾಗೆ ನೋಡ್ತಾ ಹೋದ್ರೆ ಎಲ್ಲಾನು ತಗೋಬೇಕು ಅನ್ಸುತ್ತೆ. ಅವ್ರು ಹೇಳೋ ರೇಟ್ಗಳಿಗೆ ಸುಮ್ಮನೆ ವಾಪಸ್ ಹಂಗೆ ಬಂದ್ಬಿಡ್ತೀವಿ. ಇಲ್ಲಿ ಮಾಮೂಲಿ ಪ್ಲೇಟ್ಸ್ಗಳು ಈ ಥರ ಬುಟ್ಟಿ ಎಲ್ಲ ಇತ್ತು. ಆದರೆ ಅವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾ ಇದ್ರು. ಅಪ್ಪ ಸೆಟ್ಟೆ ಫುಲ್ಲುನು ಸೇರಿ ಇನ್ನೂರೈವತ್ತು ಅಷ್ಟು ಚಿಲ್ಲರೆ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನಾದೆ. ಮತ್ತೆ ಫಸ್ಟು ನಾನು ಅಚ್ಚು ಬಂದಿದ್ವಿ ಬೈಕಲ್ಲಿ. ನೋ ನಾವು ಜಾತ್ರೆ ಸುತ್ತಾಕ್ತಾ ಇದ್ವಿ. ಆಮೇಲೆ ಇನ್ನೊಂದ್ಸತಿ ನಮ್ಮ ಮನೆಯವ್ರು ಹೋಗಿ ಅವ್ರ ಅಪ್ಪ ಅಮ್ಮನ ಇಬ್ಬರನ್ನು ಕರ್ಕೊಂಬಂದ್ರು ಗಾಡೀಲಿ. ಹತ್ರನೇ ಇರೋದಲ್ವಾ, ಹೋಗಿದ್ರು. ಫುಲ್ಲು ಕಲರ್ಫುಲ್ ಆಗಿತ್ತು, ನೋಡ್ತಾನೆ ಇದ್ವಿ, ಖುಷಿ ಆಗೋದು ನಮಗೂನು. ಆದ್ರೆ ಅವ್ರು ಹೇಳೋ ರೇಟ್ಗೆ ನಾವು ಏನೋ ಅಲ್ಲಿ ತಗೋಬೇಕು ಅಂತಾನೆ ಅನಿಸ್ತಿರ್ಲಿಲ್ಲ. ಅವ್ರಿಗೂ ಪಾಪ ವರ್ಷಕ್ಕೆ ಒಂದೇ ಸತಿ ಈ ಥರ ಎಲ್ಲ ಆಗದ ಬಿಸ್ನೆಸ್ಸು, ಅದಕ್ಕೆ ಅವರು ಎಲ್ಲ ಮಾಡ್ತಾರೆ. ಈಗ ಎಲ್ಲ ನೋಡಿದಾದ್ಮೇಲೆ ಈ ಕಡೆ ಆಟ ಆಡೋದಿರುತ್ತೆ. ನಮ್ಮ ಅತ್ತೆ ಮಾವ ನಮ್ಮ ಮನೆಯವರು ಎಲ್ಲರೂ ಬಂದರು. ನಾವು ಜಾತ್ರೆ ರೌಂಡ್ ಹಾಕೊಂಬರೋ ಅಷ್ಟರಲ್ಲಿ ಇಲ್ಲಿ ಒಂದು ಗೇಮ್ ಆಡೋಣ ಅಂತ ಅಂದ್ಬಿಟ್ಟು ಗೇಮ್ ಆಡೋಕ್ಕೆ ಅಂತ ಬಂದ್ವಿ. ಅಲ್ಲಿ ಏನು ಅಂದರೆ ಎಲ್ಲ ಅಷ್ಟು ಕೊಟ್ಟಿರೋ ಐದು ಬಾಲು ಸಿಕ್ಸ್ ಸಿಕ್ಸ್ಗೆ ಹೋದರೆ ಅದು ಟಿ ವಿ ಕೊಡ್ತಾರಂತೆ. ಸಿಕ್ಸೋ ಏನೋ ಸಿಕ್ಸು ಫೋರು ಟೂ ಈ ಥರ ಇತ್ತು. ಬರೀ ಅಷ್ಟಕ್ಕೆ ಮಾತ್ರ ಹಾಕಿದ್ರೆ ಅಲ್ಲಿ ದೊಡ್ಡ ದೊಡ್ಡ ಪ್ರೈಸು ಪ್ರೈಸಸ್ ಇತ್ತು. ಅಂದರೆ ಟಿ ವಿ ಮತ್ತು ಇನ್ನೂ ಒಂದು ದೊಡ್ಡ ಗಡಿಯಾರ, ಸಖತ್ ದೊಡ್ಡ ಡಾಲು ಆ ಥರ. ಬಟ್ ಅಲ್ಲಿ ಎಲ್ಲಾನು ಅದೇ ಥರನೇ ಹಾಕಕ್ ಆಗಲ್ಲ. ಆಮೇಲೆ ಈ ಕಡೆ ಬಂದ್ರೆ ಅದು ಕ್ಯಾಶ್ ಇಕ್ಕಿದ್ರು, ಟೆನ್ನು ಟ್ವೆಂಟಿ ಮತ್ತೆ ಫಿಫ್ಟಿ ಹಂಡ್ರೆಡು ಅಷ್ಟನ್ನು ಆ ಸರ್ಕಲ್ ಮೇಲೆ. ಫಿಫ್ಟಿ ರುಪೀಸ್ಗೆ ಅದೆಷ್ಟು ಟೆನ್ ರಿಂಗ್ಸ್ ಕೊಟ್ಟಿದ್ರು ಚಿಕ್ಕ ಚಿಕ್ಕದು. ಅದ್ರ ಮೇಲೆ ಕರೆಕ್ಟಾಗಿ ಅದ್ರ ಒಳಗಡೆನೆ ಬರೋ ಥರ ಹಾಕಬೇಕು. ಒಂದು ಸ್ವಲ್ಪ ಮೇಲೆ ಬಂದಿದ್ರು ಅವ್ರು ಕೊಡಲ್ಲ ಅಂತೆ. ನಾನು ಒಂದು ಹಂಗೆ ಹಾಕಿದ್ದೆ, ಆದರೆ ಅದು ಅವರು ಇಲ್ಲ ಆಗಲ್ಲ ಅಂತ ಹೇಳಿ ಇದು ಮಾಡಿದ್ರು. ಸರಿ ಅಂತ ಬಿಟ್ಟು ಈ ಕಡೆ ಇನ್ನೂ ಒಂದು ಕೂಲ್ ಡ್ರಿಂಕ್ಸ್ಗಾದರೂ ಟ್ರೈ ಮಾಡೋಣ ಅಂದ್ಬಿಟ್ಟು ಹಾಕಿದ್ವಿ. ಬಟ್ ಇಲ್ಲಿ ಏನು ಅಂದರೆ ಅದು ಇರೋ ರಿಂಗ್ಗಳೆಲ್ಲ ಫುಲ್ಲು ಚಿಕ್ಕದು, ಆ ಬಾಟ್ಲು ಮೇಲೆ ಹೋಗಿ ಒಳಗಡೆ ಹೋಗಲ್ಲ, ಅದು ಹಂಗೆ ಬಿದ್ದೋಗ್ಬಿಡುತ್ತೆ ಅಲ್ಲಿ ಟಚ್ ಆಗಿ. ಹಂಗಾಯ್ತು. ಟ್ರೈ ಮಾಡಿದ್ವಿ. ಅಲ್ಲಿ ಬಾಲ್ಸ್ ಹಾಕಿರೋ ಕಡೆ ಒಂದು ಬುಟ್ಟಿ ಮತ್ತೆ ಇನ್ನೊಂದು ಅದೇನೋ ಇಷ್ಟುದ್ದದ್ದು ಏನೋ ಬಂತು, ಅದೇನೋ ಏನು ಅಂತಾನೆ ಗೊತ್ತಿಲ್ಲ, ಎಷ್ಟು ಸ್ಟಿಕ್ ಥರ ಒಂಥರ ಹಿಡಿ ಥರ ಇತ್ತು. ಇಲ್ಲಿ ನಾನು ಒಂದೆರಡು ಟ್ರೈ ಮಾಡಿದೆ. ಆಗ ಈ ಕಡೆ ಆಟ ಆಡೋಣ ಅಂದ್ಬಿಟ್ಟು ಅಚ್ಚು ಬೈಕ್ ಮೇಲೆ ಕುತ್ಕೋಬೇಕು ಅಂತ ಹೇಳಿ ಬಂದ. ಅವನಿಗೊಂಥರ ಬೈಕ್ ರೇಸು. ಹೆಂಗಿರು ಇನ್ನೇನು ಚಿಕ್ಕ ಮಕ್ಳು ಆಟ ಆಡೋದು ಏರೋಪ್ಲೇನ್ ಥರದ್ದು, ಮತ್ತೆ ಈ ಥರ ಬೈಕು, ಆನೆ, ಕುದುರೆ ಆ ಥರ ತಿರ್ಗೋದು ಅಷ್ಟೇ ಇದ್ದಿದ್ದು. ಇನ್ನೇನು ಚಿಕ್ಕ ಮಕ್ಳಿಗೆ ಅನ್ನೋ ಥರ ಏನೂ ಇರಲಿಲ್ಲ. ಈಗ ಇಲ್ಲಿ ಆಟ ಎಲ್ಲ ಮುಗಿಸ್ಕೊಂಡು ಈಗ ನಾವೆಲ್ಲರೂ ಸೇರಿ ಒಂದು ಒಂದು ಆಟ ಆಡೋಂಥದ್ದು ಇರುತ್ತೆ. ಅದು ಯಾವಾಗ ಬಂದರೂ ಅದ್ರಲ್ಲಿ ಹೋಗೇ ಹೋಗ್ತೀವಿ. ಸುಮ್ಮನೆ ಹಿಂಗೆ ಸರ್ಕಲ್ ಬರುತ್ತೆ ಅದು ಅಷ್ಟೇ. ಅದ್ರ ಮೇಲೆ ಹೋಗಿ ಆಟ ಆಡಿ ಇನ್ನೇನೆಲ್ಲಾನು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಫಸ್ಟ್ ನಾನು ಅಚ್ಚು ಬೈಕಲ್ಲಿ ಬಂದ್ವಿ, ಆಮೇಲೆ ಮತ್ತೆ ಮಾವರು ಬಂದರು. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ನೆನ್ನೆ ಜಾತ್ರೆ ಎಲ್ಲ ಸುತ್ತ ಸುತ್ತಾಡಿ ಟಯರ್ಡ್ ಆಗಿತ್ತು ಅಂತ ಸ್ವಲ್ಪ ಲೇಟ್ ಆಗಿದ್ವಿ. ಇದು ನೆಕ್ಸ್ಟ್ ಡೇ ಅಂದರೆ ಗುರುವಾರದ ವ್ಲಾಗು. ಬೆಳಗ್ಗೆನೇ ಎದ್ದು ನಮ್ಮ ಅಚ್ಚು ಬೇಗನೆ ಎದ್ದ, ಎದ್ದು ಒಲೆ ಎಲ್ಲ ಉರಿ ಹಾಕಿರೋದನ್ನೆಲ್ಲ ಏನೋ ಮಾಡ್ತಾ ಇದ್ದ.
ಹ್ಮ್
ಈ ಕಡೆ ನಮ್ಮ ಅತ್ತೆ ರೊಟ್ಟಿ ಹಾಕ್ತಾಯಿದ್ರು.
ನಾನ್ ನೋಡಿಲ್ಲ. ನಾವು ಮೊನ್ನೆ ಹೋಗಿದ್ವಲ್ಲ, ಎರಡ್ ಸರಿ ಹೋಗಿದ್ವಿ.
ನಾವು ಅಷ್ಟರಲ್ಲಿ
ಕರೀತಾನೆ
ಆದ್ರೂ
ಎದ್ಬಿಟ್ವಿ
ಅವರಂತೆ, ಏನಾರ ಫಂಕ್ಷನ್
ನೋಡಿಲ್ಲ.
ಟೀ ಎಲ್ಲ ಕುಡಿದು.
ಹ್ಮ್.
ಮಾಡಿ ಆಮೇಲೆ ಬರ್ತೀವಿ ಅಂದ್ರಂತೆ.
ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೇನು ಟಿಫನ್ ಮಾಡೋಣ ಅಂತ ರೊಟ್ಟಿ ಎಲ್ಲ ಹಾಕ್ತಾಯಿದ್ವಿ.
ಅದೇ ನೋಡಿಲ್ಲ.
ರೊಟ್ಟಿಗೆ ನೆನ್ನೆದೇ ಚಿಕನ್ ಇತ್ತು, ಅದರದ್ದೇ ಅದ್ರ ಜೊತೆನೇ ರೊಟ್ಟಿ ಎಲ್ಲ ತಿಂದು ಆಮೇಲೆ ಮಧ್ಯಾಹ್ನದಂಗೆ ಅಂದರೆ ಒಂದು ಹತ್ತುವರೆ ಹಂಗೆ, ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಹೋಗೋಣ ಹೊಲದ ಹತ್ರ ಅಂತ ಅನ್ಕೋತಾ ಇದ್ವಿ. ಅಷ್ಟರಲ್ಲಿ ಇಲ್ಲಿ ನಮ್ಮ ಮಾವ ಮತ್ತು ಅಚ್ಚು ಇಲ್ಲೇ ನಮ್ಮ ತೋಟದಲ್ಲೇ ಒಂದು ಮರ ಇದೆ, ಆ ಮರದಲ್ಲಿ ಸಪೋಟೊ ಕಾಯಿಗಳು ಬಿಟ್ಟಿದ್ದು, ಅದನ್ನು ಕುಯ್ಕೊಂಬರೋಕ್ಕೆ ಅಂತ ಹೋದಾಗ ವಿಡಿಯೋ ಮಾಡಿದ್ದಾನೆ ಅಚ್ಚು. ಅದರದ್ದೇ ವಿಡಿಯೋ ಎಲ್ಲ ಇನ್ನು ಮೀಡಿಯಮ್ ಸೈಜು. ಯಾವಾಗ ಬಂದರೂ ನಾವು ಕಮ್ಮಿ ತಿನ್ನೋದು, ತಗೊಂಡೋಗಲ್ಲ, ಯಾಕಂದರೆ ಯಾವಾಗ ಬಂದರೂ ಅದು ಚಿಕ್ಕ ಚಿಕ್ಕದು ಇನ್ನು ಪೀಚ್ ಥರ ಇರುತ್ತೆ. ತಗೊಂಡೋಗೋಕೆ ನಾವು ಇಷ್ಟ, ಅಲ್ಲಿಂದ ಏನೇ ಬಂದರೂ ಏನೇ ತಗೊಂಬರ್ಬೇಕು ಅನಿಸುತ್ತೆ. ಆದರೆ ಹೊತ್ಕೊಬರೋದಿದೆಯಲ್ಲ, ಬಸ್ಸಲ್ಲೇ ಹಾಕೊಂಡು ಎತ್ಕೊಂಡು ಬಸ್ ಸ್ಟಾಪಿಂದ ಬರೋಂಥದ್ದೇ ಕಷ್ಟ. ಅದಕ್ಕೆ ಎಷ್ಟು ಎಷ್ಟು ಬೇಕೋ ಅಷ್ಟೇ ಸ್ವ ಸ್ವಲ್ಪನೇ ತಗೊಬಂದ್ವಿ. ಏನೇನು ತಂದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೆಲ್ಲ ನಮ್ಮ ಅಚ್ಚು ವಿಡಿಯೋ ಮಾಡಿರೋಂಥದ್ದು. ಇದೆಲ್ಲ ಹಾಕಿ ಮಮ್ಮಿ ಕಾಫಿ ಚಿಗುರು ಅಂತೆಲ್ಲ ಏನೇನೋ ಹೇಳ್ದ. ಆಮೇಲೆ ಇನ್ನು ಸಪೋಟೊ ಅದರದ್ದು ಎಲ್ಲ ವಿಡಿಯೋ ಮಾಡಿದ್ದಾನೆ. ಇಲ್ಲೆಲ್ಲ ತಗೊಬಂದು ಕುಯ್ದ ಮೇಲೆ ಅದರಲ್ಲಿ ಏನು ಕರೆ ಇರುತ್ತೆ ಹಾಲು ಥರ, ಅದನ್ನೆಲ್ಲ ಒರೆಸ್ತಾ ಇದ್ರು ನಮ್ಮತ್ತೆ. ಹಾಗೆ ಹಳೆ ಪಾತ್ರೆ ಎಲ್ಲ ಹಾಕ್ಬಿಟ್ಟು ಪಾತ್ರೆ ತಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾಯಿದ್ರು. ಇನ್ನೂ ಹಳೆ ಪಾತ್ರೆಗಳೆಲ್ಲ ಜಾಸ್ತಿನೇ ಇದ್ದು ಅದನ್ನೆಲ್ಲ ಹುಡ್ಕೋಕ್ಕಾಗಲ್ಲ ಅಂದ್ಬಿಟ್ಟು ಕೆಲವೊಂದಿತ್ತು, ಅದನ್ನು ಹಾಕಿ ಅದರ ಮೇಲೆ ಎಕ್ಸ್ಟ್ರಾ ಇನ್ನು ಎಷ್ಟು ಹೇಳಿದ್ರು, ಸ್ವಲ್ಪ ಜಾಸ್ತಿ ಹೇಳಿದ್ರು ಅಂತ ಅನಿಸ್ತು. ಆದರೂ ಈಗ ಸದ್ಯಕ್ಕೆ ಬೇಕಾಗಿತ್ತು, ಅದಕ್ಕೆ ತಗೊಂಡು ಈಗ ಹೊಲದ ಕಡೆ ಹೊರಟ್ವಿ. ಹಂಗೆ ಬೇಗನೆ ಹೊರಡ್ಬೇಕಿತ್ತು, ಆಗಲೇ ಮಧ್ಯಾಹ್ನ ಆಗೋಗಿತ್ತು. ತುಂಬಾ ಬಿಸಿಲು ಮಖಕ್ಕೆ ಹೊಡಿತಾ ಇತ್ತು. ಹಂಗೇನೆ ಹಂಗೆ ಮಾತಾಡಿಕೊಂಡು ಹೊರಟ್ವಿ. ಮನೆ ಹಿಂದೆನೇ ಸ್ವಲ್ಪ ಇರೋದು. ಏನು ಹಾಕಿದ್ದಾರೆ ಏನು ಅನ್ನೋದನ್ನ ಹೇಳ್ತೀನಿ. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಎಂಥ ಕೆಲಸ ಮಾಡಿದ್ದೀನಿ ಅಂದರೆ, ಮೈಕೆ ಆನ್ ಮಾಡಿಲ್ಲ, ಮೈಕ್ ಆನ್ ಮಾಡಿಲ್ಲ, ಆನ್ ಮಾಡಿದ್ದೀನಿ ಅಂದ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾ ಇದ್ರು ಅತ್ತೆ ಅಂತ ಅಂದರೆ, ಈಗೆಲ್ಲ ಏನಪ್ಪ ಎಷ್ಟು ಅದೇ ಹೆಂಗಸ್ರಿಗೆ ಎಷ್ಟು ಗಂಡಸ್ರಿಗೆ ಎಷ್ಟಿರುತ್ತೆ ಕಾಫಿ ತೋಟದಲ್ಲಿ ಸಂಬಳ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ಇಲ್ಲಿ ಹೆಂಗಸ್ರಿಗೆಲ್ಲ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಇರುತ್ತಂತೆ, ಗಂಡಸ್ರಿಗೆಲ್ಲ ಕೆಲಸ ಮಾಡೋರಿಗೆಲ್ಲ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಎಕ್ಸ್ಟ್ರಾ ಅನ್ನೋ ಥರ, ಅಂದರೆ ನಾನ್ನೂರೈವತ್ತು ಐನೂರು ರೂಪಾಯಿ ಆ ಥರ ಎಕ್ಸ್ಟ್ರಾ, ಅಂದರೆ ಆ ಥರ ಅಮೌಂಟು ಅಂತ ಎಲ್ಲ ಹೇಳ್ತಾಯಿದ್ರು. ಸ್ಯಾಲ್ರಿ ಅವ್ರಿಗೆಲ್ಲ ವಾರದ ಸ್ಯಾಲ್ರಿ ಕೊಡ್ತಾರಂತೆ. ಅಂದರೆ ಆವಾಗಿಂದ ನಮ್ಮ ಅಜ್ಜಿಯವರೆಲ್ಲ ಇರ್ಬೇಕಾದ್ರಿಂದನೂ ಇದೇ ಥರನೇ ಸ್ಯಾಲ್ರಿ, ವಾರದ ಸ್ಯಾಲ್ರಿನೇ ಸಂಬಳ ಅವ್ರಿಗೆ. ಆದರೆ ಅವಾಗೆಲ್ಲ ಕಮ್ಮಿ ಇರ್ತಿತ್ತು ಸಂಬಳ, ಇವಾಗ ಹಂಗೆ ಹೋಗ್ತಾ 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 ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದಾರೆ.
ಇಬ್ರೂ ದುಡಿಯೋರೆ ನಮ್ಮ ಮನೆಯಲ್ಲಿ, ಯಾರು ಕೂತ್ಕೊಂಡಿರೋರಲ್ಲ. ಇಲ್ಲಿ ನಮ್ಮ ಅಪ್ಪ ಅಮ್ಮನೂ ಅವರು ದುಡಿಯೋರೆ, ಇಲ್ಲಿ ನಮ್ಮ ಅತ್ತೆ ಮಾವನು ಇವರು ದುಡಿಯೋರೆ. ಹ್ಮ್ ಇವರು ಅಷ್ಟೇ ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ. ಏನೇನೋ ಕೆಲಸ ಹೇಳ್ತಾ ಇದ್ರು ಅಲ್ಲಿ, ಅದೇನೇನೋ ನನಗೂ ಅಷ್ಟು ಗೊತ್ತಿಲ್ಲ. ನಾನು ಅವಾಗ ನಮ್ಮ ಅಜ್ಜಿ ಜೊತೆ ಹೋಗ್ಬೇಕಾರೆ ಗೊತ್ತಿರೋಂಥ ಕೆಲಸ ಗೊತ್ತು ಅಷ್ಟೇ, ಬಿಟ್ರೆ ಇವಾಗ ಇಲ್ಲಿ ನಮ್ಮ ಅತ್ತೆ ಹೇಳ್ತಾ ಇದ್ರು ಕಾಫಿ ಕಪಾತ್ ಮಾಡಬೇಕು, ಕಾಫಿ ಬೆಳೆ ಹರ್ಕೋದಿರುತ್ತೆ, ಮತ್ತೆ ಔಷಧಿ ಹೊಡಿಯೋದು ಏನೇನೋ ಹೇಳ್ತಾರೆ, ಔಷಧಿ ಉಜ್ಜೋದು, ಆಮೇಲೆ ಗದ್ದೆ ನಾಟಿ ಮಾಡೋದು ಎಲ್ಲ ಯಾವ್ಯಾವ ಟೈಮಲ್ಲಿ ಏನೇನೋ ಬರ್ತಾ ಇರುತ್ತಲ್ಲ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರು. ಹ್ಮ್ ಈ ಟೈಮಲ್ಲಿ ಗದ್ದೆ ನಾಟಿ ಮಾಡ್ತೀವಿ, ಈ ಟೈಮಲ್ಲಿ ಇದು ಬೆಳಿತೀವಿ, ಏನೇನೋ ಹೇಳಿದ್ರು. ಅದನ್ನ ಮಾತಾಡ್ಕೊಂಡ್ ಬಂದ್ವಿ. ಮೈಕ್ ಆನ್ ಇರ್ಲಿಲ್ಲ. ಈ ಕಡೆ ನಮ್ಮ ಮಾವ ಏನ್ ಹೇಳ್ತಾ ಇದ್ರು ಅಂದ್ರೆ, ಹೇಗೆಲ್ಲ ಏನೇನೆಲ್ಲ ಪ್ರೊಸೀಜರ್ ಇರುತ್ತೆ ಮೆಣಸು ಗಿಡ ಬೆಳಿಬೇಕು ಅಂದ್ರೆ ಅಂತೆಲ್ಲ ಹೇಳ್ತಾ ಇದ್ರು. ಒಂದ್ ಐದ್ ಸಾವಿರ ಅಷ್ಟು ಗಿಡಗಳನ್ನ ತಂದು ಹಾಕಿದಾರಂತೆ. ಅದಕ್ಕೆ ಫಸ್ಟು ಔಷಧಿ ಹೊಡಿಬೇಕು, ಆಮೇಲೆ ಮಣ್ಣೆಲ್ಲ ಇದ್ ಮಾ ಏನೋ ಏನೋ ಮಾಡ್ಬೇಕು ಅಂದ್ರು. ನನಗೆ ಮರ್ತೋಯ್ತು ಅದೆಲ್ಲ. ಏನೇನೋ ಹೇಳಿದ್ರು. ಅದಕ್ಕೆ ಆಮೇಲೆ ಗೊಬ್ಬರ ಹಾಕ್ತಾ ಇರ್ಬೇಕು, ನೀರ್ ಹೊಡಿತಾ ಇರ್ಬೇಕು ಅಂತೆಲ್ಲ ಹೇಳಿದ್ರು. ಹಿಂಗೆ ಮಾತಾಡ್ಕೊಂಡು ಬರ್ತಾ ಇದ್ವಿ. ಮತ್ತೆ ಆ ತೋಟದ ಒಳಗಡೆ ಹೋಗೋಣ ಅಂದ್ಬಿಟ್ಟು ಹೋಗಕ್ಕಿದ್ವಿ. ಈಗ ಮೆಣಸು ಗಿಡನ ಫಸ್ಟ್ ನೋಡ್ಕೊಂಡು ನೀಟಾಗಿ ಅದ್ರದ್ದು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೆ. ನೆಕ್ಸ್ಟು ಈ ಕಡೆ ಎಲ್ಲ ಆದ್ಮೇಲೆ ತೋಟದ ಕಡೆಗೆ ಬಂದ್ವಿ. ಅಲ್ಲಿ ಇವರಿಬ್ರು ಏನೋ ಡಿಸ್ಕಷನ್ ನಡೆಸ್ತಾ ಇದ್ರು, ಅಂದ್ರೆ ನಮ್ಮ ಮನೆಯವರು ಮತ್ತೆ ಅವರಮ್ಮ. ಅದು ನಂಗೆ ವಿಡಿಯೋ ಮಾಡ್ತಿದ್ದೆ, ಇವರು ವಿಡಿಯೋ ಮಾಡ್ತಾಳ ಅಂತ ನೋಡ್ಬಿಟ್ಟು ಆ ಕಡೆ ತಿರ್ಕೊಂಡ್ರು. ಹ್ಮ್ ಅವ್ರ ಹತ್ರನೂ ಮಾತಾಡ್ಸೋಣ ಅಂದ್ಬಿಟ್ಟು ಮಾತಾಡ್ಸಕ್ಕೆ ಅಂತ ಮೈಕ್ ಕೊಡ್ಬೇಕಾದ್ರೆ ನೋಡ್ದೆ, ಮೈಕ್ ಆನ್ ಮಾಡಿರ್ಲಿಲ್ಲ. ಆಮೇಲೆ ಮೈಕ್ ಆನ್ ಮಾಡ್ದೆ ಹಂಗೇನೆ.
ಮಾತಾಡಲ್ಲ ಅಂತ ಹೇಳ್ತಾರೆ ಆಮೇಲೆ. ಹಾ ಹೇಳಿ, ಏನು ಹೊಲದಲ್ಲಿ ನಿಮ್ಮ ಹೊಲದಲ್ಲೆಲ್ಲ ಇಲ್ಲೆಲ್ಲ ಏನ್ ಹಾಕಿರಿ ನಿಮ್ ತೋಟದಲ್ಲಿ? ಏನೇನು ಏನೇನಿದೆ?
ನಮ್ಮ ಹೊಲದಲ್ಲಿ ಕಾಫಿ ಗಿಡ.
ಮೈಕ್ ಏನಾಗ್ತಿದೆ ಅಂತ ನನ್ಗೆ ಈಗ ಗೊತ್ತಾಗಿದ್ದು, ಸ್ವಲ್ಪ ಲೇಟಾಗಿ ಗೊತ್ತಾಯ್ತು. ಅಂದ್ರೆ ಮೈಕಲ್ಲಿ ಚಾರ್ಜಿಂಗೇ ಇರ್ಲಿಲ್ಲ. ಸೊ ಅವ್ರೇನ್ ಹೇಳ್ತಾ ಇದ್ರು ಅಂದ್ರೆ, ಮೈ ನಮ್ಮ ತೋಟದಲ್ಲಿ ಕಾಫಿ ಗಿಡ ಹಾಕಿದೀವಿ, ಮತ್ತೆ ಅಡಿಕೆ, ಆಮೇಲೆ ಆ ಕಡೆ ಮೆಣಸು ಗಿಡ ನೋಡಿದ್ರಲ್ಲ ಅದು, ಮತ್ತೆ ಈ ಕಡೆ ತೊಗರಿ, ಕೆಲವೊಂದು ಹಲಸಿಂದು ಹಲಸಿನ ಮರ ಹಾಕಿದೀವಿ, ಆಮೇಲೆ ಒಂದೆರಡು ಸಿಲ್ವರ್ ಹಾಕಿದೀವಿ, ಅದು ಇನ್ನ ಚಿಕ್ಕ ಗಿಡ ಇವಾಗ ಬರ್ತಾ ಇರೋದು. ಆಮೇಲೆ ಇನ್ನೇನು ಹೇಳಿದ್ರು, ಇನ್ನ ಏನೇನೋ ಹೇಳಿದ್ರು ಕೆಲವೊಂದು ಚಿಕ್ಕ ಚಿಕ್ಕದು ಕಾಫಿ ಹಾಕಿದೀವಿ ಅಂತ ಎಲ್ಲ.
ಜನ ಕೇಳ್ತಾರೆ ಅಲ್ಲ, ನಮ್ ಜನ ಕೇಳ್ತಾರೆ ಈಗ ಏನಾಗ್ಬೇಕು ನಾವು ರಿಲೇಷನ್ ಅಂತ.
ಪಟವರಿ. ಹಾಂ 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 ಹ್ಞೂ.
ಇವಾಗ ಹೇಳಿ, ನಾನು ಏನಾಗ್ಬೇಕು ನಿಮ್ಗೆ?
ನಾವು ನಮಗೆ
ಸೊಸೆ ಆಗಕ್ಕಿಂತ ಮುಂಚೆ ಏನಾಗ್ಬೇಕಾಗಿತ್ತು?
ಮದುವೆ ಆಗೋಕ್ಕಿಂತ ಮುಂಚೆ ಅಕ್ಕನ ಮಗನ ಮಗಳು.
ಹಾ, ಮೊಮ್ಮಕ್ಳು. ಹಾ ಹಾ.
ಇವಾಗ ಮಾತಾಡ್ಕೊ ಬರ್ಬೇಕಾದ್ರೆ ಮತ್ತೆ ಆಫ್ ಆಯಿತು. ಆದರೂ ಎಷ್ಟು ಚಾರ್ಜ್ ಇರುತ್ತೋ ನೋಡಿಕೊಂಡು ಮತ್ತೆ ಆನ್ ಮಾಡಿದ್ದಕ್ಕೆ ಸ್ವಲ್ಪ ಅಷ್ಟೇ ಮಾತಾಡೋಕ್ಕಾಗಿದ್ದು. ಅವರು ನಾವು ಅವ್ರಿಗೆ ಸೊಸೆ ಆಗಕ್ಕೆ, ನಾನು ಅವ್ರಿಗೆ ಸೊಸೆ ಆಗೋಕ್ಕಿಂತ ಮುಂಚೆ ಮೊಮ್ಮಗಳಾಗಬೇಕು. ಅಂದರೆ ನಮ್ಮ ಅಜ್ಜಿಯ ತಮ್ಮ ಇವರು, ಅಂದರೆ ನಮ್ಮಪ್ಪನ ತಾಯಿಯ ತಮ್ಮ ಆಗಬೇಕು, ಸ್ವಂತ ಮಾವನೇ ಆಗಬೇಕು ಅಪ್ಪಂಗೆ. ಅವರ ಮಗನೇ ನಮ್ಮ ಮನೆಯವರು. ಈ ಮೊಮ್ಮಕ್ಕಳೇ ಅಲ್ವಾ, ತುಂಬ ಹೆಂಗೆ ಎಷ್ಟು ನೋಡಿಲ್ಲ, ಅಷ್ಟು ರಿಲೇಷನ್ಗಳು ಗೊತ್ತಿಲ್ಲ ನಮಗೆ. ಈಗೀಗ ಅಂದರೆ ನಮ್ಮ ಮನೆಯವ್ರನ್ನ ನಾನು ಮದುವೆ ಆದಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಜನ ಇದ್ದಾರೆ ರಿಲೇಷನ್ ಅನ್ನೋದು. ಯಾಕೆಂದರೆ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಯಾರು ಮನೆಗೂ ಸಹ ಹೋಗ್ತಾ ಇರಲಿಲ್ಲ ಅವರು. ಅವರು ಹೋಗ್ತಾ ಇರಲಿಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ನಾವೇನು ಅನ್ಕೋತಾ ಇದ್ವಿ ಅಂದರೆ ನಾವೇ ನಾಲ್ಕೇ ಜನ, ಅಂದರೆ ನಾನು, ನನ್ನ ತಂಗಿ, ನಮ್ಮಪ್ಪ ಅಮ್ಮ ಅಷ್ಟೇ ಇರಬೇಕು. ಅದು ಬಿಟ್ಟರೆ ಇಬ್ಬರು ಅಜ್ಜಿದಿರು, ಅಂದರೆ ನಮ್ಮಮ್ಮನ ತಾಯಿ ಮತ್ತು ನಮ್ಮ ಅಪ್ಪನ ತಾಯಿ ಇಬ್ಬರೇ ಅಂದ್ಕೊಂಡ್ವಿ. ಅದು ಬಿಟ್ಟರೆ ನಮಗೇನು ಗೊತ್ತೇ ಇಲ್ಲ ಇಷ್ಟು ಜನ ರಿಲೇಷನ್ ಇದ್ದಾರೆ, ಇವರೆಲ್ಲ ನಮ್ಮ ರಿಲೇಷನ್ಗಳು ಅಂತೆಲ್ಲ ಏನೂ ಗೊತ್ತೇ ಇಲ್ಲ. ನನ್ನ ಮದುವೆ ಟೈಮಲ್ಲೇ ನನಗೂ ಗೊತ್ತಾಗಿದ್ದು ಇವ್ರು ಏನೇನು ಆಗಬೇಕು ಅಂತ ನಮ್ಮಪ್ಪ ಹೇಳಿದ್ರು, ಆವಾಗಲೇ ಗೊತ್ತಾಗಿದ್ದು. ಈಗ ಮನೆ ಕಡೆ ಹೋಗ್ಬೇಕಾದ್ರೆ ಈ ಕಾಯಿ ಸಿಕ್ತು. ಇದೇನು ಕಾಯಿ ಅನ್ನೋದನ್ನ ಗೆಸ್ ಮಾಡಿ. ಇದು ಗೊತ್ತಿರುತ್ತೆ ಆಲ್ಮೋಸ್ಟ್ ಮಲೆನಾಡು ಕಡೆ ಇರೋರಿಗೆಲ್ಲ. ಈ ಕಾಯಿನ ಅಂಟ್ವಾಳ ಅಂತಾರೆ, ಅಂಟ್ವಾಳ ಕಾಯಿ ಅಂತ. ಅದರಲ್ಲೇ ಸೋಪ್ ಆಗೋದು. ಮುಂಚೆ ಎಲ್ಲ ನಮ್ಮ ಮಾವರ ತಾಯಿ ಅಂದರೆ ನಮ್ಮ ಅಜ್ಜಿದಿರೂ ಅಷ್ಟೇ ಅದನ್ನೇ ಮುಂಚೆ ಯೂಸ್ ಮಾಡ್ತಿದ್ದಿದ್ದು ಸೋಪ್ನ. ನಾವು ಅವಾಗೆಲ್ಲ ಊರಿಗೆ ಬಂದರೆ ಅದನ್ನು ಜಾಸ್ತಿ ಮಾಮೂಲಿ ಸೋಪ್ ಇದ್ರೂ ಸಹ ಇದರಲ್ಲೇ ನಾವು ಕಾಲು ಚೈನು ಅದೆಲ್ಲ ತೊಳಿತಾ ಇದ್ವಿ. ಎಷ್ಟು ನೀಟಾಗಿ ಇದಾಗೋದು ಅಂದರೆ, ನಾನು ಅವಾಗ ಆಮೇಲೂ ಟ್ರೈ ಮಾಡ್ತೀನಿ ಕೈ ಉಜ್ಕೊಂಡು ಹೆಂಗಾಗುತ್ತಂದರೆ ಸೇಮ್ ಸೋಪ್ ಥರನೇ. ಇದಿನ್ನ ಕಾಯಿ ನನ್ನ ಕೈಯಲ್ಲಿರೋದು ಅದು ಫುಲ್ ಬ್ರೌನ್ ಕಲರ್ ಆಗುತ್ತೆ. ಆವಾಗ ಅದನ್ನು ನೀಟಾಗಿ ನೀರಿಗೆ ಹಾಕ್ಬಿಟ್ಟು ನೆನೆ ಹಾಕಿ ಕೈ ಕಾಲು ಎಲ್ಲ ತೊಳ್ಕೊತಾ ಇದ್ರು. ಆ ಥರ ಅದನ್ನೇ ಹೇಳ್ಕೊಂಡು ಮಾತಾಡಿಕೊಂಡು ಬರ್ತಾ ಇದ್ವಿ ಮನೆ ಕಡೆ. ನೋಡಿ ಈ ಕಾಯಿ ಯಾವ ಥರ ನೊರೆ ಬರುತ್ತೆ ನೋಡಿ, ಯಾವ ಥರ ಅದು ನೀರು ಹಾಕಿದ್ರೆ ಸೇಮ್ ಸೋಪೆ ಸೋಪಲ್ಲೇ ಕೈ ತೊಳ್ದಂಗೆ ಆಗುತ್ತೆ, ಈ ಥರ ಆಗುತ್ತೆ ಇದು. ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಮಾವ ಎಲ್ಲರಿಗೂ ಎಳ್ನೀರೆಲ್ಲ ಕೊಚ್ಕೊಟ್ರು, ಅದನ್ನೆಲ್ಲ ಕುಡಿದು ತಣ್ಣಗಾಯಿತು. ಅದು ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಟಯರ್ಡ್ ಅನ್ಸೋದು. ಅದಕ್ಕೆ ಎಲ್ಲರೂ ಎಳ್ನೀರು ಕುಡಿದು ಕೂತು ಕೂತಾದ್ಮೇಲೆ ನಮ್ಮ ಮನೆಯವರು ಹೊರಡ್ತೀನಿ bangalore ಇಗೆ ನಾನು, ಅದು ಬೈಕಲ್ಲಿ ಬಂದಿದ್ರಲ್ಲ,
ನೀವು ನಾಳೆ ಬನ್ನಿ ಅಂತ ಹೇಳಿಬಿಟ್ಟು ಅವರು ಹೊರಟರು. ಈಗ ಸ್ವಲ್ಪ ತಲೆನೋವ್ತಾಯಿತ್ತು ಅಂದ್ಬಿಟ್ಟು ಸಂಜೆ ಹಂಗೆ ಎಣ್ಣೆ ಹಾಕ್ಕೊಡ್ತಾಯಿದ್ರು, ನವರತ್ನ ತೈಲ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ ಹಾಕ್ಕೊಡ್ತಾಯಿದ್ರು ಹಂಗೇನೆ. ನಾನು ಅಪರೂಪ ಈ ಥರ ಎಲ್ಲ ಹಾಕ್ಸ್ಕೊಳ್ಳೋದು, ತುಂಬ ತಲೆನೋವ್ತಾಯಿತ್ತು, ಅದಕ್ಕೆ ಬಾ ನಾನೇ ಹಾಕ್ಕೊಡ್ತೀನಿ ಅಂತ ಹೇಳಿ ನಮ್ಮತ್ತೆ ಹಾಕ್ಕೊಡ್ತಾಯಿದ್ರು. ಹಾಗೆ ನನ್ನ ಚಾನಲ್ನ ಏಯ್ಟಿ ಪರ್ಸೆಂಟಷ್ಟು ಜನ ಮಾತ್ರ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಟ್ವೆಂಟಿ ಪರ್ಸೆಂಟ್ ಜನ ಮಾತ್ರ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೀಟಾಗಿ ನವರತ್ನ ತೈಲ ಒಂದೆರಡು ಪ್ಯಾಕೆಟ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿದ್ರು. ಸ್ವಲ್ಪ ಗಾಳಿ ತಣ್ಣಗೆ ಬೀಸ್ತಾ ಇದ್ದಕ್ಕೂ ತಂಪು ಅನಿಸ್ತಾಯಿತ್ತು, ತಲೆನೋವು ಸ್ವಲ್ಪ ಇಳಿಯೋ ಥರ ಅನಿಸುತ್ತೆ. ನಾನೇ ಹಾಕ್ಕೊಂಡ್ರೆ ಈ ಥರ ಮಸಾಜೆಲ್ಲ ಮಾಡ್ಕೊಳ್ಳಲ್ಲ, ಸುಮ್ಮನೆ ಹಾಕೊಂಡು ಹಂಗೆ ಉಜ್ಜಿಬಿಡ್ತೀನಿ. ಆದರೆ ನನ್ನ ತಂಗಿ ತುಂಬ ಚೆನ್ನಾಗಿ ಮಸಾಜೆಲ್ಲ ಮಾಡ್ತಾಳೆ. ಅವಳು ಮಸಾಜ್ ಮಾಡೋ ಟೈಮಲ್ಲಿ ನಾನು ಎಣ್ಣೆನೇ ಹಾಕ್ತಾ ಇರಲಿಲ್ಲ ತಲೆಗೆ. ಇವತ್ತಿನ ಈ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.